Hi hello friends, welcome to my channel. ಹೇಗಿದ್ರೆ ಎಲ್ಲ ಸೂಪರ್ ಆಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕದ ಕಾಶ್ಮೀರ ಅಂತ ಕರೆಯುವ ಕೊಪ್ಪ ತಾಲೂಕಿನ ಕೊಪ್ಪ ತಾಲೂಕು ಅಂದ್ರೂ ಆಗುತ್ತೆ, ಕೊಪ್ಪ ಅಂತ ಊರು ಅಂದ್ರೂ ಆಗುತ್ತೆ. ಯಾಕಂದ್ರೆ ಕೊಪ್ಪ ತಾಲೂಕು ಹೌದು, ಊರು ಹೌದು. ಒಟ್ಟಿನಲ್ಲಿ ಕೊಪ್ಪದ ಕನ್ನಡ ರಾಜ್ಯೋತ್ಸವ ಒಂದು ಬಾರಿ ಅದ್ದೂರಿಯಾಗಿ ಆಚರಿಸ್ತಾರೆ. ಅದನ್ನ ನಿಮ್ಗೆ ಇವತ್ತು ತೋರ್ಸೋಣ ಅನ್ಕೊಂಡಿದ್ದೀನಿ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ನಾವೀಗ ಕೊಪ್ಪದ ಮುಖ್ಯ ರಸ್ತೆಯಲ್ಲಿ ಇದ್ದೀವಿ. ಅಂಡ್ ಇದೇ ರಸ್ತೆಯಲ್ಲಿ ಮೆರವಣಿಗೆ ಹೋಗೋದು. ಅಂಡ್ ಅಲ್ಲಿ ನೋಡೋದಾದ್ರೆ ಒಂದು ಟ್ಯಾಬ್ಲೋ ದೂರದಲ್ಲಿ, ಅಲ್ಲಿ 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 ಅಷ್ಟು ದೂರದಲ್ಲಿ ನೋಡ್ಬೋದು. ಒಂದು ಟ್ಯಾಬ್ಲೋ ಆಲ್ರೆಡಿ ರೆಡಿ ಆಗ್ತಾ ಇದೆ. ಅಂಡ್ ಇನ್ನು ಮುಂದೆ ಇದಾವಂತೆ, ನೋಡೋಣ ಬನ್ನಿ ಹೆಂಗಿದೆ ಅಂತ. ಕೊಪ್ಪದಿಂದ ತೀರ್ಥಹಳ್ಳಿಗೆ ಹೋಗುವಂತ ರೋಡ್ ಇದೆ ಅಲ್ಲ, ಅಲ್ಲಿ ಒಂದು welcome gate ಅಂತ ಇದೆ. ಆ welcome gate ಇಂದ ಮೆರವಣಿಗೆ ಶುರು ಆಗುತ್ತೆ. ಅಂಡ್ ಆ ಮೆರವಣಿಗೆ ಕೊಪ್ಪದ JMJ ಟ್ಯಾಕಿಸ್ನ ಹಿಂಬದಿಯಲ್ಲಿ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಕ್ರೀಡಾಂಗಣ ಅಂತ ಇದೆ, ಅಲ್ಲಿವರೆಗೆ ಇರುತ್ತೆ. ನೋಡೋಣ ಬನ್ನಿ ಟೋಲ್ ಗೇಟ್ ಅಥವಾ welcome gate ಹತ್ರ ಏನೇನಾಗಿದೆ ಅಂತ. ಓಕೆ, ನೋಡಿದ್ರಲ್ಲ, ಕೆಲವೊಂದು ಸ್ತಬ್ಧ ಚಿತ್ರಗಳು ಬರ್ತಾ ಇದ್ದಾವೆ ಈಗಿನ್ನು. ಇದರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂತವರೆಲ್ಲ ಇದ್ದಾರೆ. ಇದು ಕೆಲವೊಂದು ಸ್ಕೂಲು ಮತ್ತೆ ಹೈಸ್ಕೂಲ್ನವರೆಲ್ಲ ಮಾಡಿರ್ತಾರೆ. ಯಾರ್ಯಾರು ಮಾಡಿದ್ದಾರೆ ಏನ್ ಕತೆ ಎಲ್ಲ ನೋಡೋಣಂತೆ. ಯಾರ್ಯಾರು ಟ್ಯಾಬ್ಲೋ ಏನೇನಿದೆ ಅಂತೆಲ್ಲ ನೋಡೋಣ. ಹತ್ತತ್ರ ಬಂದಿದ್ದೀವಿ ಈಗ, ಸ್ವಲ್ಪ ದೂರದಲ್ಲೇ ಮೆರವಣಿಗೆ ಪ್ರಾರಂಭ ಆಗೋದು. ಎಲ್ಲ ಕಡೆಯಿಂದ ಸ್ಕೂಲಿಂದ ಮಕ್ಕಳು ಮತ್ತೆ ಟ್ಯಾಬ್ಲೋಗಳು ಎಲ್ಲ ಬಂದು ಸೇರ್ತಾ ಇದ್ದಾವೆ. ಮೆರವಣಿಗೆ ಇನ್ನೇನು ಸ್ವಲ್ಪ ಹೊತ್ತಿಗೆ ಶುರು ಆಗುತ್ತೆ. ಜನನೂ ಬರಕ್ ಶುರು ಆಗಿದೆ. ಅಲ್ಲಿಂದ ಟ್ಯಾಬ್ಲೋಗಳೆಲ್ಲ ನಿಂತಿದ್ದಾವೆ, ಎಲ್ಲ ಬಂದ್ ಬಂದ್ ಸೇರ್ತಾನೂ ಇದ್ದಾವೆ. ನೋಡ್ತಿದ್ದೀರಲ್ಲ, ತುಂಬಾ ಜನನೂ ಆಗಿದ್ದಾರೆ. ನಾನು ತುಂಬಾ ದೂರದಲ್ಲಿದ್ದೀನಿ, ಅಲ್ಲೆಲ್ಲ ಟ್ಯಾಬ್ಲೋಗಳು ಕೂಡ ಬಂದಿದ್ದಾವೆ. ಯಾಕೆ ಈಗಿನ್ನೂ ಸ್ಟಾರ್ಟ್ ಆಗ್ತಾ ಇರೋದು. ಟೈಮ್ ಈಗ ಸರಿಯಾಗಿ 3:15 ಆಗಿದೆ. ಓಕೆ ಫ್ರೆಂಡ್ಸ್, ಈಗ ಎಲ್ಲ ಬಂದಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಉದ್ಘಾಟನೆ ಆಗಿ ಮೆರವಣಿಗೆ ಎಲ್ಲ ಹೊರಡುತ್ತೆ. ಹಿಂದ್ಗಡೆ ಎಲ್ಲ ಸ್ಕೂಲ್ ಮಕ್ಕಳೆಲ್ಲ ಇದ್ದಾರೆ. ಈಗೆಲ್ಲ ಉದ್ಘಾಟನೆ ಆಗ್ತಿದ್ದಂಗೆ ಮೆರವಣಿಗೆ ಶುರು ಆಗುತ್ತೆ. ಓಕೆ, ಈಗ ಮೆರವಣಿಗೆ ಪ್ರಾರಂಭ ಆಗಿದೆ. ಬಾಳಗಡಿ ಹೈಸ್ಕೂಲಿನ ಮಕ್ಕಳಿದ್ದಾರೆ. ಅದರ ನಂತರ ನೋಡೋದಾದ್ರೆ GJC ಹೈಸ್ಕೂಲಿನ ಮಕ್ಕಳಿದ್ದಾರೆ. GJC ಅದರ ಹಿಂದ್ಗಡೆ ಮತ್ತೆ ಬಾಳಗಡಿ ಹೈಸ್ಕೂಲಿನ ಹುಡುಗರು. ಅದರ ಹಿಂದ್ಗಡೆ ಟ್ಯಾಬ್ಲೋ ಇದೆ ಒಂದು. ಓಕೆ, ಇಲ್ಲಿ ಹಿಂದ್ಗಡೆ ಒಂದು ಸಂತ ಜೋಸೆಫ್ ಪ್ರೌಢಶಾಲೆ ಅವ್ರದ್ದು ಟ್ಯಾಬ್ಲೋ ಇದೆ. ಅಂಡ್ ಅದರ ಹಿಂದ್ಗಡೆ ಸಂತ ಜೋಸೆಫ್ನ ವಿದ್ಯಾರ್ಥಿಗಳಿದ್ದಾರೆ. ನೋಡ್ಬೇಕು ಟ್ಯಾಬ್ಲೋದಲ್ಲಿ ಏನಿದೆ ಅಂದ್ರೆ, ನೋಡ್ಬೋದು ಟ್ಯಾಬ್ಲೋ ಹೇಗಿದೆ ಅಂತ.
ಓಕೆ, ಇಲ್ಲಿ ನೋಡ್ಬೋದು ಬಸವಣ್ಣ, ಆಮೇಲೆ ವಚನಕಾರರು ಇರ್ಬೋದು, ಅಕ್ಕ ಮಹಾದೇವಿ, ಬಸವಣ್ಣ. ಅಂಡ್ ಹಿಂದ್ಗಡೆ ನಾನು ಹೇಳ್ದ ಹಾಗೆ ಇದು ಸಂತ ಜೋಸೆಫ್ನ ಶಾಲೆಯ ವಿದ್ಯಾರ್ಥಿಗಳು. ಓಕೆ, ಅದರ ನೆಕ್ಸ್ಟ್ ನಚಿಕೇತ ಅನ್ನೋ ಒಂದು ಪ್ರೌಢಶಾಲೆ, ಅದರ ಮಕ್ಕಳಿದ್ದಾರೆ, ನೋಡ್ತಿದ್ದೀರಾ. ಓಕೆ, ಅದ್ರ ಹಿಂದ್ಗಡೆ ಇನ್ನೊಂದು ಟ್ಯಾಬ್ಲೋ ಬರ್ತಾ ಇದೆ. ಇದ್ರಲ್ಲಿ ನೋಡ್ಬೋದು ಫುಲ್ಲು ಕನ್ನಡ ಧ್ವಜಗಳೇ ಕಾಣ್ತವೆ. ಹಿಂದ್ಗಡೆ ಇನ್ನೊಂದು ಟ್ಯಾಬ್ಲೋ ಬರ್ತಾ ಇದೆ. ಇದು ಆರೋಗ್ಯ ಇಲಾಖೆಯವ್ರದ್ದು, ಮಗು ಕರ್ಕೊಂಡ್ ಕೂತಿರೋ ರೀತಿ ಒಂದ್ ಮಾಡಿದ್ದಾರೆ. ಬಾಳ್ಗಡಿ ಹೈಸ್ಕೂಲಿನ ಮಕ್ಕಳಿದ್ದಾರೆ. ಓಕೆ, ಅದರ ಹಿಂದ್ಗಡೆ ನಗು ಮಗು ಆಂಬುಲೆನ್ಸ್ ಕೂಡ ಇದೆ. ಅದರ ಹಿಂದ್ಗಡೆ ಅಡಿಕೆ ಸುಲಿಯೋ ಮಿಷನ್, ಈ ರೀತಿ ಕೃಷಿ ಉಪಕರಣಗಳಿರುವಂತ ಒಂದು ಟ್ಯಾಬ್ಲೋ ಇದೆ. ಓಕೆ, ಇದು ಸೆಂಟ್ ಜೋಸೆಫ್ನ ಮಕ್ಕಳು. ಅದರ ಹಿಂದೆ ಇನ್ನೊಂದು ಸ್ತಬ್ಧ ಚಿತ್ರ ಇದೆ. ಇದು ಜ್ಞಾನಪೀಠ ಪ್ರಶಸ್ತಿ ಪಡೆದಿರೋ ಅಂತವ್ರದ್ದು ಟ್ಯಾಬ್ಲೋ ಆಗಿದೆ, ವೆಂಕಟೇಶ್ವರ ವಿದ್ಯಾಮಂದಿರದ್ದು. ಇದರ ನೆಕ್ಸ್ಟ್ ಒಂದು ಭೂತಕೋಲ ಇರೋ ರೀತಿ ಒಂದು ಟ್ಯಾಬ್ಲೋ ಇದೆ. ಓ, ಕಾಂತಾರ. ಹಿಂದ್ಗಡೆ ಒಂದು ಅರಣ್ಯ ಇಲಾಖೆಯವ್ರದ್ದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಒಂದು ಟ್ಯಾಬ್ಲೋ ಇದೆ. ನೋಡ್ಬೋದು, ಚಿರತೆ ಇದೆ ಅಲ್ಲೊಂದು. ಅದ್ರ ಹಿಂದ್ಗಡೆ ಮಲೆನಾಡಿನ ಎಲ್ಲಾ ಜಾನಪದ ಕಲೆಗಳದ್ದು ಒಂದು ಟ್ಯಾಬ್ಲೋ ಇದೆ, ನೋಡ್ಬೋದು. ಓಕೆ, ಇದು ನಾರ್ಬರ್ಟ್ ಸ್ಕೂಲ್ನ ಮಕ್ಕಳು ಕೋಲಾಟ, ಕಂಸಾಳೆ.
ನಾಡು ಕನ್ನಡ ನಾಡು, ನಿಸರ್ಗ ಸೌಂದರ್ಯಕ್ಕೆ ಹೆಸರಾದ ಬೀಡು.
ಇದು ಸಂತ ಜೋಸೆಫ್ ಅವ್ರದ್ದು ಲಾಸ್ಟ್ ಇದೆ.
ಸ್ವರ್ಗದಂತಿರುವ ಈ ನಾಡಿನಲ್ಲಿ ಶಾಂತಿ, ಸಹನೆ, ಸಮೃದ್ಧಿಯಿಂದ ಬಾಳಲು ಕೃಪೆ ನೀಡಿದ ತಾಯಿ ಭುವನೇಶ್ವರಿಗೆ ಅನಂತ ನಮನಗಳು.
ಬನ್ನಿ ನೋಡೋಣ ಹೆಂಗೆ ಒಂದ್ ರೌಂಡ್ ಮುಂದೆ ಇನ್ನೊಂದ್ ಕಡೆ ಹೋಗಿ ಎಲ್ಲಾದ್ರು ಒಳ್ಳೆ ವ್ಯೂ ಇರಲ್ಲಿ ನಿಂತು ಮತ್ತೆಲ್ಲ ಟ್ಯಾಬ್ಲೋಗಳನ್ನ ನೋಡೋಣಂತೆ.
ಕನ್ನಡ ಕನ್ನಡಿಗರ ಕಂಪನ್ನು ವರ್ಣಿಸಲು ಪದ ಸಾಲದು, ಧ್ವನಿ ನಿಲ್ಲದು.
ಓಕೆ, ನೋಡಿದ್ರಲ್ಲ, ಇಷ್ಟು ಟ್ಯಾಬ್ಲೋಗಳಿದಾವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅಲ್ಲಿ ಆ ಕಡೆಯಿಂದ ಟ್ಯಾಬ್ಲೋಗಳು ಹೋಗ್ತಾ ಇದ್ದಾವೆ. ಆ್ಯಂಡ್ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಅವ್ರ ಹತ್ರ ಕೇಳಿದೆ ಅಂದರೆ, ಅಲ್ಲಿ ಆ ಕಮಿಟಿಯವರೊಬ್ರು ಇದ್ರು, ಅವ್ರ ಹತ್ರ ಕೇಳಿ ಪಡೆದೆ ಮಾಹಿತಿ ಏನಂದ್ರೆ, ಇಲ್ಲಿ ಇಷ್ಟು ಟ್ಯಾಬ್ಲೋಗಳು ನೋಡಿದ್ರಲ್ಲ, ಇವೆಲ್ಲ ಒಂದು ಹೋಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಕ್ರೀಡಾಂಗಣಕ್ಕೆ ಹೋಗ್ತವೆ. ಅಲ್ಲಿ ಹೋಗ್ತಿದ್ದಂಗೆ ಅಲ್ಲಿ ಎಲ್ಲ ಟ್ಯಾಬ್ಲೋಗಳಿಗೆ ಫಸ್ಟು, ಸೆಕೆಂಡು, ಥರ್ಡ್ ಅಂತ 3 ಪ್ರೈಸ್ ಕೊಟ್ಟು, ಆಮೇಲೆ ಮತ್ತುಳಿದ ಎಲ್ಲ ಟ್ಯಾಬ್ಲೋಗಳು, ಆ 3 ಟ್ಯಾಬ್ಲೋ ಬಿಟ್ಟು ಮತ್ತುಳಿದವಕ್ಕೆಲ್ಲ ಸಮಾಧಾನಕರ ಬಹುಮಾನ ಕೊಡ್ತಾರೆ. ನೋಡಿದ್ರಲ್ಲ, ಇದು ಕೊಪ್ಪದ ಕನ್ನಡ ರಾಜ್ಯೋತ್ಸವ ಆಗಿತ್ತು. ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಪ್ಪದ ಕನ್ನಡ ರಾಜ್ಯೋತ್ಸವದ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ಕ್ಲೀನಾಗಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಹಾಗೆ ನಾನು ನಿಮಗೆ ಇನ್ನೊಂದು ವಿಡಿಯೋ ಸಿಗ್ತೀನಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ 4 ಸೆಟ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye friends.